ಸಂದೇಶ ಕೊಡ್ತದೆ ನನ್ನ ಜೀವನದಲ್ಲಿ. ನೋಡ್ರಿ, ಸರಳ ಕೆಲವೊಂದಿಷ್ಟು ಪ್ರಶ್ನೆ ಕೇಳ್ತಾ ಹೋಗ್ತೀನಿ ಹೇಳ್ರಿ. ಆ ದೀಪ ಅಣತೆ ಎಲ್ಲ ನೋಡಿರಲ್ಲ, ಅದು ಎದರಿಂದ ಆಗ್ಯದ? ಮಣ್ಣಿಂದ. ಯಾರು ರೆಡಿ ಮಾಡ್ತಾರ ಅದನ್ನ? ಕುಂಬಾರ ರೆಡಿ ಮಾಡ್ತಾರ. ಅದ್ರೊಳಗೆ ಹಾಕಿದಂತ ಎಣ್ಣೆ, ಎಣ್ಣೆ ಯಾರು ರೆಡಿ ಮಾಡ್ತಾರ? ಗಾಣಿಗರ್ ರೆಡಿ ಮಾಡ್ತಾರ. ಮ್ಯಾಲೆ ಹಾಕ್ತಕ್ಕಂಥ ಬತ್ತಿ, ಬತ್ತಿ ಯಾರು ರೆಡಿ ಮಾಡ್ತಾರ? ರೈತ. ರೈತನಿಂದ ಬತ್ತಿ, ಹೊಲದಲ್ಲಿರ್ತಕ್ಕಂಥ ರೈತನಿಂದ ಬತ್ತಿ ಬರ್ತಾವ. ಒಂಚೂರು ಅದಕ್ಕ ದೀಪಕ್ಕ ಕಡ್ಡಿ ಕೊರದು ಏನ ಜ್ಞಾನ ಏನ್ ತುಂಬ್ತಾರಲ್ಲ, ಅದು ಯಾರಂದ್ರ ಪರಮ ಪಾವನ ಮೂರ್ತಿಗಳಾಗಿರ್ತಕ್ಕಂಥ ಸದ್ಗುರುಗಳು ತುಂಬುವಂತದ್ದಾಗ್ತದೆ. ಒಂಚೂರು ದೀಪ ಅಷ್ಟು ಚೆನ್ನಾಗಿ ಉರಿತದ. ದೀಪ ಎಷ್ಟು ಒಗ್ಗಟ್ಟಿನಿಂದ ಉರಿತದಲ್ಲ, ಒಗ್ಗಟ್ಟಿನಲ್ಲಿ ಎಂತ ಶಕ್ತಿ ಅದ, ಬಲ ಅದ ಅನ್ನುವಂಥದ್ದನ್ನ ದೀಪದಿಂದ ನಾವು ಕಲಿಬೇಕು. ಒಂದ್ಸಲ ಆ ದೀಪಕ್ಕ ಅಹಂಕಾರ ಬಂತು ಅಂತ, ಅಹಂಕಾರ ಬಂದು ದೇವ್ರ ಮುಂದ್ಗಡೆ ಉರಿತಾ ಇತ್ತಲ್ಲ ದೀಪ, ದೇವ್ರಿಗೆ ಹೇಳ್ತಂತ, ನೋಡು ನೀನ್ ಚಂದ ಕಾಣಕತ್ತೀವಿ, ಇಷ್ಟು ಜನ ಭಕ್ತರು ಬರಕತ್ತಾರ ಅಂದ್ರೆ ಅದು ನನ್ನಿಂದ, ಯಾಕಂದ್ರೆ ನಾನು ಉರಿಯಕತ್ತೀನಿ, ಬೆಳಕು ಕೊಡಕತ್ತೀನಿ ಅನ್ನೋದಕ್ಕೆ ನಿನ್ನ ಮುಖ ಅವ್ರಿಗೆ ಕಾಣಕತ್ತಾರ, ಅವ್ರು ನಿನ್ನ ನೋಡಿ ಕೈ ಮುಗಿತಾರ. ನಾನೇ ಒಂದ್ ವೇಳೆ ಇರ್ಲಿಲ್ಲ ಅಂದ್ರೆ ಕತ್ತಲ್ದಾಗ ನಿನ್ಗೆ ಯಾರು ಕೈ ಮುಗಿತಿದ್ದಿಲ್ಲ, ನಾನೇ ಶ್ರೇಷ್ಠ ಅಂತ ಆ ದೀಪ ಹೇಳ್ತಾನೆ. ಅವಾಗ ಇನ್ನ ತಡ್ರಿ ಮುಂದೆ ಐತಿ ಕತಿ. ಅವಾಗ ಬತ್ತಿ ಅಂತಂತ, ಅಲ್ಲ ನಾನಿರ್ಲಿಲ್ಲ ಅಂದ್ರೆ ನೀನ್ ಎಲ್ಲಿಂತ ಇರ್ತಿದ್ದಿ, ನಾನಾಗಿ ಉರಿದು ಉರಿದು ನಿನಗೆ ಕೊಟ್ಟಾಗ ನೀ ಬೆಳಕು ಬರಕತ್ತದ ದೀಪ, ಅದೇನ್ ದೀಪ ಇತ್ತಲ್ಲ ಅದಕ್ಕಿಂತ ನಾನೇ ಶ್ರೇಷ್ಠ ಅಂತ ಬತ್ತಿ ಅಂತಂದ. ಅಷ್ಟೊತ್ತಿಗೆ ಆ ಶಬ್ದ ಎಣ್ಣೆ ಕೇಳಿಸಿಂತಲ್ಲ, ಎಣ್ಣೆ ಹೇಳ್ತಂತ, ನಾನಿರ್ಲಿಲ್ಲ ಅಂದ್ರೆ ಬತ್ತಿಲಿಂದ ಪುರು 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 ಉರಿದು ಬತ್ತಿ ಇದ್ದದ್ದು ಬತ್ತಿಯಾಗಿ ಹೋಗ್ತಿದ್ದಿ ನೀನು, ನಾನ್ ಅದಿನಂತ ಬತ್ತಿ ದಟ್ಟೋಗಿ ಉರಿಯಕತ್ತದ, ನಾನೇ ಶ್ರೇಷ್ಠ ಅಂತ ಎಣ್ಣೆ ಹೇಳ್ತಂತ. ಅವಾಗ ಇವೆಲ್ಲ ಜಗಳ ನೋಡಿ ಎಲ್ಲವೂ ಕಲ್ತು ಇಲ್ಲ ಪುರುಣಿತಿನ ಕೇಳಮ್ಮ ಅಂದಾಗ ಪುರುಣಿತಿನ ಕೇಳ್ತಂತ, ಪುರುಣಿತಿನ ಎಲ್ಲವೂ ಬಂದು ಇಲ್ಲ ಪುರುಣಿತಿಂದ್ರ ನಾವೆಲ್ಲರೂ ಶ್ರೇಷ್ಠರು ಹೌದಲ್ಲ ಅಂತ ಕೇಳಿದಾಗ ಪುರುಣಿತಿ ಹೇಳ್ತಂತ, ನಾನ್ ನಾಲ್ಕೈದು ತಾಸು ಚಂದ ಮಕ್ಕಳಿನಂತ ನೀವೆಲ್ಲರೂ ಉರಿಯಕತ್ತೀರಿ, ಒಂದು ಒಂದು ತಾಸು ನಾ ಅಡ್ಡ ಮಕ್ಕಂತೀನಿ, ನೀವು ಉರಿ ನೋಡೋಣ ಅಂತಂತ. ಹಾಗಾಗಿ ಯಾವ್ದ್ರ ಶ್ರೇಷ್ಠ ಎಲ್ಲವೂ ಕೂಡಿದ್ರೆ ಮಾತ್ರ ದೀಪ ಜ್ಞಾನದ ಸಂಕೇತ ಆಗುವಂತದ್ದಾಗ್ತದ. ಹಾಗಾಗಿ ತಾವೆಲ್ಲರೂ ಮಠದ ಭಕ್ತರಾಗಿರೋದ್ರಿಂದ ಇಷ್ಟು ಚಂದ ಕಾರ್ಯಕ್ರಮ ಆಗಕತ್ತದ. ನಮ್ಮ ಮಠದಲ್ಲಿ ಯಾವತ್ತು ಜಾತಿ ಭೇದಗಳು ಯಾವುದೂ ಇಲ್ಲ, ಎಲ್ಲರನ್ನ ಅಕ್ಕರೆಯಿಂದ ಪ್ರೀತಿಯಿಂದ ಕರೆದು ತುತ್ತು ಮಾಡಿ ಉಣಿಸುವಂತ ಪರಮ ಪೂಜ್ಯರು ನಮಗೆ ಸಿಕ್ಕಾರಲ್ಲ, ಅದೇ ನಮಗೊಂದು ದೊಡ್ಡ ದೈವದ ಭಾಗ್ಯ. ಇಂಥ ಭಾಗ್ಯ ನಾವು ಪಡ್ಕೊಂಡು ಅಂದ್ರೆ ನಾವೇ ಪುಣ್ಯವಂತರು. ಯಾಕಂದ್ರೆ ನಾವೆಲ್ಲ ಬಂಗಾರದ ಮೇಲೆ ಓಡಾಡಕತ್ತೀವಿ. ಯಾಕೆ ಹೇಳ್ರಿ, ಅಟ್ಟಿ ಚಿನ್ನದ ಗಣಿ ಕೆಳಗದ. ಎಂತ ಗುಣ ನಂಬಲ್ಲಿ ಅದ ಅಂದ್ರೆ ಬಂಗಾರದಂತ ಗುಣ ನಂಬಲ್ಲಿ ಅದ. ಅಂತ ಬಂಗಾರದಂತ ಗುಣದ ಪರಮ ಪೂಜ್ಯರು ನಮ್ಗೆ ಸಿಕ್ಕಾರಂದ್ರ ಅಂತ ದೈವ ಭಕ್ತರು ನಾವೆಲ್ಲರೂ ಆಗಬೇಕು ಅಂತ ತಿಳ್ಕೊಂಡು ಹೇಳ್ತಾ, ಇನ್ನ ದೀಪ ಜ್ಞಾನದ ಸಂಕೇತ, ಅಂಧಕಾರವನ್ನ ನಶಿಸಿ ಸುಜ್ಞಾನವನ್ನು ನೀಡ್ತಕ್ಕಂಥ ಶಕ್ತಿ ಆ ದೀಪದೊಳಗದ.
ನಾವೆಲ್ಲ ಕತ್ತಲೆಯನ್ನು ಬಹುದೂರ ಓಡಿಸ್ತಕ್ಕಂಥ ಶಕ್ತಿ ಆ ದೀಪದಲ್ಲಿ ಆದಲ್ಲ. ಯಾರು ಭಕ್ತಿಯಿಂದ ಮನೆಯಲ್ಲಿ ದೀಪವನ್ನು ಹಚ್ತಿರಲ್ಲ, ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಪ್ರಜ್ವಲ ಆಗ್ತದೆ. ಅದೇಂಗಿಲ್ಲ ಅಂದ್ರ ದೇವ್ರ ಮುಂದೆ ನಾವು ದೀಪ ಹಚ್ಚೋದ್ರಿಂದ ದೇವ್ರಿಗೆ ಬೆಳಕಾಗ್ಲಿ ಅಂತ ನಾವು ಹಚ್ಚಕತ್ತಿಲ್ಲ, ನಮ್ಮನೆ ಶಾಂತಿ ಆಯುಷ ಆರೋಗ್ಯದಿಂದ ವೃದ್ಧಿ ಆಗ್ಲಿ ಅಂತ. ಯಾಕಂದ್ರೆ ನಾವು ಹಚ್ತಕ್ಕಂಥ ಎಣ್ಣೆ ಎಂತದಂದ್ರ ಎಳ್ಳೆಣ್ಣೆ, ಔಡಲಿ ಎಣ್ಣೆ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಎಣ್ಣೆಯಿಂದ ನಾವು ದೀಪವನ್ನು ಹಚ್ಚಿದ್ದೇ ಆದ್ರ ಅದೇನು ಹೊರಗಡೆ ಹೊಗೆ ಬರ್ತದಲ್ಲ, ಅದು ನಮ್ಮ ದೀರ್ಘಕಾಲಿಕವಾಗಿರ್ತಕ್ಕಂಥ ರೋಗಗಳನ್ನು ಕಳೆಯುವಂತ ಶಕ್ತಿ ಅದರಲ್ಲಿ ಆದ. ಎಳ್ಳಿನ ಎಣ್ಣೆ ದೀಪ ಹಚ್ಚೋದ್ರಿಂದ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದ. ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳೆಲ್ಲವೂ ನಾಶ ಆಗುವಂತವು ಆಗ್ತವ. ಇದನ್ನ ಪರೀಕ್ಷೆ ಮಾಡ್ಬೇಕಾದ್ರ ಒಂದ್ಸಲ ದೇವ್ರ ಮುಂದೆ ಎಳ್ಳೆಣ್ಣೆ ಅಥವಾ ಔಡ್ಲೆಣ್ಣೆ ಹಚ್ಚಿ ಕುಂತ್ಕೊಂಡು ಪ್ರಾರ್ಥನೆ ಮಾಡ್ರಿ, ನಿಮ್ ಮನಸ್ಸು ಎಷ್ಟು ಹಗುರ ಆಗ್ತದಂತ ಗೊತ್ತಾಗ್ತದ. ಹಾಗಾಗಿ ದೀಪ ದೇವರಿಗೆ ಬೆಳಕು ಕೊಡಕ್ಕಲ್ಲ, ನಮ್ಮ ಜೀವನ ಬೆಳಕು ಮಾಡೋದಕ್ಕಿರ್ತಕ್ಕಂಥದ್ದೇ ದೀಪ. ಅಂತ ದೀಪವನ್ನ ಮಠದಲ್ಲಿ ಹಚ್ಚಿ ನಮ್ಮ ಜೀವನದ ಜ್ಯೋತಿ ಬೆಳಕನ್ನು ಉಂಟು ಮಾಡ್ಲಿ. ಪರಮ ಪೂಜ್ಯರೇ, ನಿಮ್ ನಮ್ಮಲ್ಲಿರ್ತಕ್ಕಂಥ ಅಂಧಕಾರ ಎಲ್ಲವನ್ನು ನಾಶ ಮಾಡಿ ಜ್ಞಾನವನ್ನು ಮೀರುವಂತ ಶಕ್ತಿ ತಾವು ಜ್ಯೋತಿಯಾಗಿ ಬಂದು ನಮ್ಮ ಬಾಳನ್ನ ಬೆಳಗ್ತಂತ ತಿಳ್ಕೊಂಡು ಶ್ರೀಮಠದಲ್ಲಿ ದೀಪಾರಾಧನೆ ಇರುವಂತದ್ದಾಗ್ತದ. ಹಾಗಾಗಿ ತಾವೆಲ್ಲರೂ ಬಹಳ ಖುಷಿಯಿಂದ ಸಂತೋಷದ ದೀಪವನ್ನು ಹಚ್ಚಿ ಆ ಸಂತೋಷ ಸಂಭ್ರಮದಲ್ಲಿ ತಾವೆಲ್ಲ ಭಾಗಿಗಳಾಗಿದ್ದೀರಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಆ ಭಗವಂತ ಆಯುಷ್ಯ ಆರೋಗ್ಯ ಶಕ್ತಿ ಕೊಟ್ಟು ಕಾಪಾಡಲಿ, ತಮಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.